ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು ನವ್ಯ ನೋಡುತ್ತಿ ಕನ್ನಡ ವ್ಲಾಗ್ ಮಾತಾಡ್ತಾ ಇದ್ದೀನಿ. ಇವತ್ತು ಬನ್ನಿ, ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಅಮ್ಮಂಗೆ ಮಾಮೂಲಿ ನಂದು ಡೈಲಿ ಡ್ಯೂಟಿ, ಈ ಮೂರು ಜನಕ್ಕೂ ಹಾಲಿಟ್ಟು ಅಮ್ಮಂಗೆ ಕಾಫಿ ಮಾಡಿಕೊಟ್ಟು, ಇವಾಗ ಸಿಂಪಲ್ಲಾಗಿರೋದು ಯಾವ್ದಾದ್ರು ತಿಂಡಿ ಮಾಡ್ಕೊಳ್ಳೋಣ, ಏಕೆಂದರೆ ಫ್ರೈಡೇ ಅಲ್ವಾ, ಬೇಗ ತಿಂಡಿ ಆದರೆ ಕೆಲಸನೂ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಅನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೈಸ್ಗೆ ಇಟ್ಕೊತಾ ಇದ್ದೀನಿ. ಒಗ್ಗರಣೆಗೆ ಏನಿಲ್ಲ, ಟೊಮೆಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಇಟ್ಕೊಂಡ್ರು ಓಕೆ, ಹಾಗೆ ಹಾಕಿದ್ರು ಓಕೆ. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಡಲೆಬೇಳೆ ಆಯಿತಾ. ಇದನ್ನೆಲ್ಲ ಹಾಕ್ಕೊಂಡು ಮಾಡಿಟ್ಕೊಂಡಿರೋ ರೈಸ್ನ ಮಿಕ್ಸ್ ಮಾಡ್ಕೊಂಡು ಸಾಲ್ಟ್ ಹಾಕ್ಕೊಂಡ್ರೆ ಅದು ಮುಗಿಯುತ್ತೆ. ಮಾಡ್ತಾ ಹೋಗ್ತೀನಿ, ಅದನ್ನು ಅವಾಗವಾಗ ಹೇಳ್ತಿರ್ತೀನಿ. ಬನ್ನಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಓಕೆ ಓಕೆ. ಯಾಕಂದರೆ ನನಗೆ ಡೈಲಿ ತಲೆ ಸ್ನಾನ ಮಾಡಿ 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 ಸ್ವಲ್ಪ ತಲೆಭಾರ ಮತ್ತು ಕೋಲ್ಡ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನೆನ್ನೆ ವ್ಲಾಗ್ ಮಾಡಲಿಲ್ಲ. ಒಂದಿಬ್ಬರು ಮೂರು ಜನ ಕೇಳಿದ್ದೀರಾ, thank you so much. ಖುಷಿಯಾಗುತ್ತೆ. ನಾನು ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂದರೆ ಕೇಳೋರು ಇದ್ದಾರಾ ನನ್ನ ಸಬ್ಸ್ಕ್ರೈಬರಲ್ಲಿ ಅಂತ ಒಂಚೂರು ಖುಷಿ ಆಯಿತು. Thank you so much ನಿಮ್ಮ ಪ್ರೀತಿಗೆ. ಈಗ ಹಾಲೆಲ್ಲ ನನ್ನ ಮಗನಿಗೆ ಹಾಕಿಡ್ತಾಯಿದ್ದೀನಿ. ನನ್ನ ಮಗಳು ಆಲ್ರೆಡಿ ಕುಡಿದು ಅವಳ ಪಾಡಿಗೆ ಮಲಗಿದ್ಲು. ಮತ್ತೊಂದು ಸಲ ನನ್ನ ಮಗಂಗೆ ಆಲ್ರೆಡಿ ಹಾಲು ರೆಡಿ ಮಾಡಿಕ್ಕಿ ಸೈಡಲ್ಲಿ ಇಕ್ಕಿದ್ರೆ ಅವ್ನು ಎದ್ದಿದ ತಕ್ಷಣ ನಾನು ಕುಟ್ಕೊತೀನಿ. ಬೆಚ್ಚಗಿದ್ದಾಗಲೇ ಬಾಟ್ಲಿಗೆ ಹಾಕ್ಬಿಡ್ತೀನಿ, ಏಕೆಂದರೆ ತೀರಾ ತಣ್ಣಗಿದ್ರೂ ಅವ್ನು ಕುಡಿಯೋದಿಲ್ಲ, ಅದಕ್ಕೋಸ್ಕರ. ಈಗೆಲ್ಲ ಒಗ್ಗರಣೆಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಸಿಯಾಗಿ ಆಗುತ್ತೆ, ಬೇಗ ಬೇಗನೂ ಆಗುತ್ತೆ, ಅದಕ್ಕೋಸ್ಕರ ಮಾಡ್ಕೊತೀನಿ. ಆಮೇಲೆ ಟೇಸ್ಟಾಗಿರುತ್ತೆ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಒಗ್ಗರಣೆ ಅನ್ನನ, ಅದು ಒಂದು. ಬಟ್ ಇದು ಬೇರೆ ಥರನೇ ಸೇಮ್ ಐಟಮ್ಸು. ಇದಕ್ಕೆ ನಾನು ಜೀರಿಗೆ ಪುಡಿ ಮತ್ತು ಏನು ಬೆಳ್ಳುಳ್ಳಿ ಆ್ಯಡ್ ಮಾಡ್ತೀನಿ. ಇದರಲ್ಲಿ ಹೋಗೊಂದ್ಸಲ ಚೆಕ್ ಮಾಡಿ. ಅದು ಈಸಿನೇ, ಇದು ಈಸಿನೇ, ಬಟ್ ಟೇಸ್ಟ್ ವೆರೈಟಿನೇ ಇರುತ್ತೆ. ಅದು ಬೇರೆ ಟೇಸ್ಟ್ ಕೊಡುತ್ತೆ, ಇದು ಬೇರೆ ಟೇಸ್ಟ್ ಕೊಡುತ್ತೆ. ಫ್ರೈಡೇ ಆಗಿರೋದ್ರಿಂದ ವಾರ ಬೇರೆ ಮಾಡಬೇಕು, ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದನ್ನೇ ತಲೆ ಓಡಿಸಿ ಮಾಡಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ, thank you ಅವರಿಗೂ. ಲಾಸ್ಟ್ ವ್ಲಾಗಲ್ಲಿ ಸ್ವಲ್ಪ ವ್ಯೂಸ್ ಜಾಸ್ತಿ ಬಂದಿದೆ. ಅದು ನನಗೆ ಓಕೆ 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 ಥರನೇ ಅನಿಸುತ್ತೆ. ಓಕೆ, ಅಷ್ಟು ವ್ಯೂಸ್ ನೋಡಿದಾರಲ್ಲ ಅನ್ನೋದು ಒಂದು ಖುಷಿ ಇದೆ. ಬಟ್ ತುಂಬ ಶ್ರಮ ಬಿದ್ದು ನಾವು ಎಡಿಟ್ ಮಾಡಿ ಎಲ್ಲ ಹಾಕಿರ್ತೀವಿ. ಏನಿಲ್ಲ, ಪೂರ್ತಿ ವೀಡಿಯೋನ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡಬೇಡಿ. ಏಕೆಂದರೆ ಎಲ್ಲರ ಲೈಫಲ್ಲೂ ಒಂದೇ ಥರ ಇರೋದಿಲ್ಲ, ಎಲ್ಲರೂ ಒಂದೇ ಥರನೂ ಕೆಲಸ ಮಾಡೋದಿಲ್ಲ. ನಮ್ಮ ಡೇ ರುಟೀನ್ ನಾವು ಹೇಗಿರುತ್ತೆ ನಾವು ಅದನ್ನು ತೋರಿಸ್ಕೊತೀವಿ. ನೀವು ಖುಷಿಪಟ್ಟು ನೋಡಬೇಕು ಅಂತ ನಮಗಿಷ್ಟ ಆಗುತ್ತೆ. ನೀವು ನೋಡಿದ್ರೆ ನಮಗೂ ಖುಷಿಯಾಗುತ್ತೆ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿದ್ರೆ ಇನ್ನೂ ಖುಷಿಯಾಗುತ್ತೆ ಅಲ್ವಾ? ಇವಾಗ ತುಂಬ ರಿಚ್ ಪೀಪಲ್ಸ್ ವ್ಲಾಗ್ನೇ ನೋಡಬೇಕು, ಅವರೆಲ್ಲ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆ ಥರ ಮೈಂಡ್ಸೆಟ್ ಇರೋರಿಗೆ ಏನೂ ಹೇಳಲಿಕ್ಕಾಗೋದಿಲ್ಲ. ಈಗ ನಾವು ಸಣ್ಣ ಪುಟ್ಟ ಈಗ ಈಗ ತಾನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾವು ಅಪ್ಲೋಡ್ ಮಾಡೋದ್ರಿಂದ ಅಲ್ಲಿ ಇಲ್ಲಿ ಸ್ವಲ್ಪ ತಪ್ಪಾಗುತ್ತೆ, ಅವಾಗ ಅಡ್ಜಸ್ಟ್ ಮಾಡ್ಕೊಳ್ಬೇಕಲ್ವ. ಎಲ್ಲನೂ ಒಂದೇ ಸಲ ಕಲಿಯೋಕೆ ನಾವೇನು ಮೇಧಾವಿಗಳು ಅಲ್ಲ ಅಲ್ವಾ, ಎಲ್ಲರಿಗೂ ಎಲ್ಲನೂ ಒಂದೇ ಸಲ ಬರೋದೂ ಇಲ್ಲ. ಈಗ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ, ಸಾಸಿವೆ, ಜೀರಿಗೆ, ಕಡಲೆಬೇಳೆ. ನಾನು ಆಲ್ಮೋಸ್ಟ್ ಆಲ್ರೆಡಿ ಹೇಳ್ಕೊಂಡಿದ್ದೀನಿ ಎಷ್ಟೊಂದು ವ್ಲಾಗಲ್ಲಿ. ನಾನು ಈ ಥರ ರೈಸ್ ಐಟಮ್ ಮಾಡುವಾಗ ಸ್ವಲ್ಪ ಕಡಲೆಬೇಳೆ ಆ್ಯಡ್ ಮಾಡೇ ಮಾಡ್ತೀನಿ. ಅದು ಅಲ್ಲಿ ಇಲ್ಲಿ ಬಾಯಿಗೆ ಸಿಕ್ಕಿದಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಆದಮೇಲೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು. ಹಸಿಮೆಣ್ಸಿನ್ಕಾಯಿ ಇದ್ರೂ ಸೇಮ್ ಪ್ರೊಸೀಜರೇ ನಾನು ಮಾಡೋದು. ಹಾಗಾಗಿ ಅದೆಲ್ಲವೂ ಸಣ್ಣದಾಗಿ ಕ್ಲಿಪ್ ಮರ್ತೋಯ್ತು ಆ್ಯಡ್ ಮಾಡೋದು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೋದು. ಸ್ವಲ್ಪ ನೆಗಡಿ ಮೂಗು ಕಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಸರಿಯಾಗಿ ಕೇಳಿಸ್ಲಿಲ್ಲ ಅಂತ ಹೇಳಿದರೆ. ಸಾಲ್ಟ್ ಹಾಕ್ಕೊಂಡು ಅದನ್ನು ಬ್ರೌನ್ ಬರೋವರೆಗೂ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈ ಒಗ್ಗರಣೆಯನ್ನು ಎಲ್ಲರೂ ಒಂದೇ ಥರನೂ ಮಾಡಲ್ಲ, ಕೆಲವೊಬ್ರು ಇನ್ನೂ ಸ್ವಲ್ಪ ಐಟಮ್ಸ್ ಹಾಕ್ತಾರೆ. ಈಗ ನಾನು ಇದನ್ನು ಸಿಂಪಲಾಗಿ ಮಾಡ್ಕೋತೀನಿ, ಟೇಸ್ಟಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ತಿನ್ಬೋದು. ಇವಾಗ ನಾವು ತುಂಬ ಖಾರ ಮಾಡಿ ಅವ್ರಿಗೆ ಹಿಂಸೆ ಆಗೋ ಥರ ಮಾಡಬಾರ್ದಲ್ವ, ಅದಕ್ಕೋಸ್ಕರ. ಯಾವ ತಿಂಡಿ ಶುಕ್ರವಾರ ಮತ್ತು ಮಂಗಳವಾರ, ಭಾನುವಾರ ಈ 3 ದಿನದಲ್ಲಿ ಈಸಿ ಯಾವುದು ತಿಂಡಿ ಇರುತ್ತೆ ಅದನ್ನು ಮಾಡ್ಕೊಡ್ತೀನಿ. ಏಕೆಂದರೆ ಈ ಚಪಾತಿ, ಪೂರಿ ಈ ಥರದ್ದೆಲ್ಲ ಸ್ವಲ್ಪ ಹಿಂಸೆ. ಇದೆಲ್ಲ ಮಾಡ್ಕೊಂಡು ಮಕ್ಕಳು ಸ್ಕೂಲಿಗೆ ಕಳಿಸಿ ನನ್ನ ಮಗುನ ಇಟ್ಕೊಂಡು ಇದೆಲ್ಲ ಮಾಡೋದು ಹಿಂಸೆ ಆಗಿಬಿಡುತ್ತೆ. ಅಮ್ಮ ಇಲ್ಲ ಅಂದಾಗ ಮಾತ್ರ, ಇದ್ದರೆ ಏನು ಅನಿಸೋದಿಲ್ಲ. ಈಗ ಸಾಂಬಾರು ಪುಡಿ ಆ್ಯಡ್ ಮಾಡಿಕೊಂಡೆ 2 ಸ್ಪೂನು. ನಾನು ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕಿಲ್ಲ, ಮನೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಅದು ಟೊಮೆಟೊದು ರಸ ಬಿಡೋವರೆಗೂ ಸ್ವಲ್ಪ ವೇಟ್ ಮಾಡಿದ್ರೆ ಸ್ವಲ್ಪ ಗ್ರೇವಿ ಥರ ಆಗುತ್ತೆ, ಆಯಿತಾ. ಅದಕ್ಕೆ ಮಾಡಿಟ್ಕೊಂಡಿರೋ ರೈಸ್ನ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಅದು ಅದ್ರ ಪಾಡ್ಗದು ಚೆನ್ನಾಗಿರುತ್ತೆ. ಬಿಸಿ ಬಿಸಿಲಿರಬೇಕು ಅಂತ ಹೇಳಿದರೆ ಆ ಅನ್ನನ ಹುರ್ಕೊಂಡು ನೀಟಾಗಿ ಲಿಡ್ ಕ್ಲೋಸ್ ಮಾಡ್ಕೋಬೇಕು, ಸಾರಿ ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಕೋಬೇಕು. ಓಕೆ, ಇವಾಗ ಯಾರೆಲ್ಲ ಹೊಸ್ದಾಗಿ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಲೈಕ್ ಮಾಡ್ತಿದ್ದೀರೋ ಎಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನಾಳೆ ನಾವು ಊರಿಗೆ ಹೋಗೋದಿದೆ, ಅದನ್ನು ವ್ಲಾಗ್ ನಾಳೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ, ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿರೋ ಒಂದು ಮ್ಯಾಟರ್ ಬಗ್ಗೆ ನಾನು ವ್ಲಾಗ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಟೈಮ್ ಬೇಕು, ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇರೋರು ಆ ವ್ಲಾಗಲ್ಲಿ ಬಂದು ನೀವು ಏನು ಅನಿಸುತ್ತೆ ಅದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ನನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್, ಮದುವೆ ಆಗಿ 1.5 ವರ್ಷ ಆದಮೇಲಿಂದ ನಮಗೆ ವಿಷಯ ಗೊತ್ತಾಗಿದ್ದು ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಮಿಸ್ ಮಾಡದೆ ನನ್ನ ವ್ಲಾಗ್ ನೋಡಿ. ಫ್ರೀ ಅಂದರೆ ಫ್ರೀ ಅಲ್ಲ, ಇನ್ನೊಂದು 2-3 ಡೇಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಏನು ಅಂತಲೂ ಹೇಳೋದಿಲ್ಲ, ಕ್ಯೂರಿಯಾಸಿಟಿ ಆಗಿರಲಿ. ಇವಾಗ ಮಾಡಿಟ್ಕೊಂಡಿರೋ ರೈಸ್ನ ನಾನು ಮಿಕ್ಸ್ ಮಾಡಿಕೊಂಡು ಫ್ಲೇಮು ಕಮ್ಮಿ ಇರಬೇಕು, ಏಕೆಂದರೆ ಜಾಸ್ತಿ ಇಟ್ಕೊಂಡ್ರೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಆಲ್ರೆಡಿ ಇದಾಗಿದೆ. ಇದನ್ನೆಲ್ಲ ಹಾಕಿ ನೀಟಾಗಿ ಯಾವುದಾದ್ರೂ ಪ್ಲೇಟ್ನ ನೀಟಾಗಿ ಬಿಗಿಯಾಗಿ ಮುಚ್ಚಿಟ್ರೆ ಅದು ತಿನ್ನೋವರೆಗೂ ಬಿಸಿ ಇರುತ್ತೆ. ಈಗ ಅಡುಗೆ ಮನೇಲಿ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ನೈಟ್ ಒಂದು ಸಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ, ಹಾಗಾಗಿ ನನಗೇನು ಗಲೀಜಾಗೋದಿಲ್ಲ. ಈಗ ನನ್ನ ಮಗ್ಳಿಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ, ಅವಳು ತಿನ್ಕೋತಾಳೆ. ಇಲ್ಲಿ ಬನ್ನಿ ಸೈಡಲ್ಲಿ ನನ್ನ ಮನೆ ತರಲೆ ತುಂಟ ನನ್ನ ಮಗ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಈಗ ಇವನಿಗೂ ಸ್ನಾನ ಮಾಡಿಸಿ ಮುಗೀತು. ಸ್ವಲ್ಪ ಹಂಗೆ ಹಿಂಗೆ ಭಲೇ ತುಂಟ ನನ್ನ ಮಗ. ಈಗ ಇವನಿಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಇವನಿಗೆ ಬಟ್ಟೆ ಹಾಕಿ ಇವನಿಗೆ ತಿಂಡಿ ತಿನ್ನಿಸ್ಬಿಟ್ರಂತೂ ನಂದು ಮುಕ್ಕಾಲು ಭಾಗ ಕೆಲಸ ಮುಗ್ದಂಗೆನೆ. ನಿಮ್ಮ ಮನೇಲೆಲ್ಲ ಮಕ್ಕಳು ಹೀಗೇನೆ ಜಾಸ್ತಿ ತುಂಟನಾ? ನಮ್ಮ ಚಿನ್ನು ಇಷ್ಟು ಇದು ಮಾಡ್ತಿರ್ಲಿಲ್ಲ, ಇವನು ಭಲೇ ತುಂಟ. ನಮ್ಮ ಭಾಷೆಲಿ ಹೇಳಬೇಕು ಅಂದರೆ ಚಂಗ್ಲು, ಸಖತ್ ಚಂಗ್ಲು ನನ್ನ ಮಗ ಅವನು, ಮಂಡ್ಯದ ಲ್ಯಾಂಗ್ವೇಜಲ್ಲಿ ಅಂತ ಹೇಳಬೇಕು ಅಂದರೆ. ಈಗ ಇವನಿಗೆ ರೆಡಿ ಮಾಡಿಬಿಟ್ಟು ಸೈಲೆಂಟಾಗಿ ಕೂರಿಸ್ಕೊಂಡು ಹಾಕ್ಸ್ಕೊತಾನೆ. ಆಮೇಲೆ ಹಣೆಗೆಲ್ಲ ಕಪ್ಪಿಡೋವಾಗ ಅವನೇ ಕೇಳಿ ಹಾಕ್ಸ್ಕೊತಾನೆ. ಅದೆಲ್ಲ ಬುದ್ಧಿ ಚೆನ್ನಾಗಿದೆ ನನ್ನ ಮಗನಿಗೆ. ಆಮೇಲೆ ನಂದು ವೀಡಿಯೋ ಏನಾರು ಇಡೀ ಈ ಥರ ಏನಾದ್ರು ವೀಡಿಯೋ ಅವನ ಕಡೆ ತಿರುಗಿಸಿ ಇಟ್ಕೊಬಿಟ್ರೆ ಫೋನಲ್ಲಿ ಅವನು ಹಾಯ್ ಮಾಡದೆ ಮಿಸ್ ಮಾಡೋದೇ ಇಲ್ಲ, ಅವನು ಹಾಯ್ ಮಾಡ್ತಿರ್ತಾನೆ. ಬೈ ಮಿಸ್ಸಾಗಿ ನಾನು ನನ್ನ ಬ್ರದರ್ಗೆ ಇಲ್ಲ ನನ್ನ ಅಮ್ಮಂಗೆ ಏನಾದರೂ ಕಾಲ್ ಮಾಡಿದಾಗಲೂ ಅಷ್ಟೇ, ಅವನು ವೀಡಿಯೋ ಮಾಡ್ತಾಯಿದ್ದಾಳೆ ಅಂತ ಹೇಳಿಬಿಟ್ಟು ಹಾಯ್ ಹಾಯ್ ಅಂತ ಇರ್ತಾನೆ. ಎಷ್ಟು ಬೇಗ ಮಕ್ಕಳಿಗೆಲ್ಲ ಅರ್ಥ ಆಗುತ್ತೆ ಅಲ್ವಾ. ನನ್ನ ಮಗಳು ಕೇಳ್ತಾ ಇರ್ತಾಳೆ, ಯಾಕಮ್ಮ ಯಾವಾಗಲೂ ಫೋನ್ ಇಟ್ಕೋತಿರ್ತೀಯಾ, ಎಲ್ಲ ರೆಕಾರ್ಡ್ ಮಾಡ್ಕೋತಾ ಇರ್ತೀಯಾ ಅಂತ ಕೇಳ್ತಾಳೆ ಪಾಪ ಅವಳು. ಅವಳಿಗೆ ಗೊತ್ತಾಗೋದಿಲ್ಲ ನಾನು ಏನು ಹೇಳ್ತಿರ್ತೀನಿ ಅನ್ನೋದು. ಯಾಕಮ್ಮ ಎಲ್ಲ ಹಾಗೆ ಮಾಡ್ತೀಯಾ ಅಂತ ಕೇಳ್ತಾಳೆ. ಈಗ ಆಲ್ಮೋಸ್ಟ್ ಮುಗೀತು, ಇವಂದು ಮುಗೀತು, ಇನ್ನು ತಿಂಡಿ ತಿನ್ನಿಸ್ಕೊಂಡ್ರೆ ಮುಗೀತು. ಅಮ್ಮ ಸ್ನಾನಕ್ಕೆ ಹೋಗಿದ್ರು. ಇವತ್ತು ಆ್ಯಕ್ಚುಲಿ ಇನ್ನೊಂದು ಪ್ರೋಗ್ರಾಮ್ ಇತ್ತು, ಬಟ್ ಅದು ಆಗಲಿಲ್ಲ. ನೋಡೋಣ, ಇವತ್ತು ಸಂಜೆ ಅಷ್ಟರಲ್ಲಿ ಆದರೆ ನಾನು ಅದನ್ನು ನಾಳೆ ವೀಡಿಯೋಗೆ ಎಡಿಟ್ ಮಾಡ್ಕೊಂಡು ಹಾಕ್ತೀನಿ. ಇವಾಗ ಇವಂದು ಆಯಿತು. ಇವನು ಇವಾಗ ರೂಮ್ಗೆ ಹೋಗಿ ಸೇರ್ಕೊಂಬಿಟ್ಟ ನನ್ನನ್ನು ಆಟಾಡ್ಸೋಕ್ಕೆ ಅಂಥೇಳಿ. ಬರಲ್ಲ ಬರಲ್ಲ ಅಂದ್ಕೊಂಡು ಇದು ಮಾಡ್ತಾ ಇದ್ದಾನೆ. ಈಗ ತಿಂಡಿ ತಿನ್ನಿಸ್ತಾ ಇದ್ದೀನಿ ಇವನಿಗೆ. ಇವ್ನಿಗೆ ತಿಂಡಿ ತಿನ್ಸೋದೇ ಒಂದು ಮುಕ್ಕಾಲು ಗಂಟೆ ಆಗುತ್ತೆ. ತಿನ್ನೋದು ಒಂದು ತನ್ನಕ್ಕೆ ಮುಕ್ಕಾಲು ಅವರ್ ತೊಗೊತಾನೆ ತಿನ್ನೋಕ್ಕೆ. ಅದೊಂದೇ ಹಿಂಸೆ. ಮಕ್ಕಳು ಎಷ್ಟು ಎಷ್ಟು ಗೋಳಾಡ್ಕೊಂಡು ತಿಂತಾರಲ್ವ ಅನ್ನನ. ಈಗ ಆಯಿತು, ಅವನಿಗೂ ತಿನ್ಸಾಯಿತು, ನಾನು ತಿಂಡಿ ತಿಂದಾಯಿತು. ಈಗೆಲ್ಲ ಮನೆ ಒರೆಸ್ಕೊಂಡು ನೆಕ್ಸ್ಟು ಮನೆ ಬಾಗಿಲೆಲ್ಲ ರಂಗೋಲಿ ಬಿಟ್ಟು ಅರ್ಶಿನ ಕುಂಕುಮ ಇಟ್ಕೊಂಡು ರೆಡಿ ಆಯಿತು. ಇಲ್ಲಿ ಪಕ್ಕದ ಮನೆಯಲ್ಲಿ ಇದ್ರ ಗಿಳಿ ಯಾವ ಥರ ಅಂತ ಗೊತ್ತಾಗಲಿಲ್ಲ, ಅದೊಂದು ಚೆನ್ನಾಗಿತ್ತು, ಅದಕ್ಕೆ ಅದೊಂದು ಕ್ಲಿಪ್ ತೊಗೊಂಡೆ. ಈಗ ನನ್ನ ಮಗನ ಮಲಗಿಸ್ಬಿಟ್ಟು ನೆಕ್ಸ್ಟು ನಾನು ಸ್ನಾನಕ್ಕೆ ಹೋಗಬೇಕು. ಇವ್ನು ಮಲ್ಕೊಂಡ್ರೆ ನಾನು ಈಸಿ, ಸ್ವಲ್ಪ ಕೆಲಸ ಈಸಿ ಆಗಿಬಿಡುತ್ತೆ. ಈ ಸ್ನಾನ ಮುಗಿಸ್ಕೊಂಡು ಬಂದು ನಾನು ದೇವ್ರ ದೀಪ ಹಚ್ಕೊತೀನಿ. ಆಲ್ರೆಡಿ ಅವತ್ತು ಮುಟ್ಸಿದ್ದು ಹೂವು ಹಾಗೆ ಇತ್ತು, ಜಸ್ಟ್ ಕಳ್ಸೋದು ಮಾತ್ರ ಚೇಂಜ್ ಮಾಡ್ಕೋತೀನಿ. ಯಾಕಂದರೆ ವೆಡ್ನೆಸ್ಡೇ ಇಲ್ಲಿ ಹಬ್ಬ ಇದೆ, ಎಲ್ಲಮ್ಮ ತಾಯಿ ಹಬ್ಬ ಇದೆ.
ಮದ್ದೂರಲ್ಲಿ ಫೇಮಸ್ ರೇಣುಕಾ ಯಲ್ಲಮ್ಮ ತಾಯಿ ಮಹೋತ್ಸವ ಅಂತ ಹೇಳಿ 66 65ನೇ ವರ್ಷದ್ದೇನೋ ಅನಿಸುತ್ತೆ ಅದಿದೆ. ಅದಕ್ಕೋಸ್ಕರ ಆವಾಗ ಹೂವೆಲ್ಲ ತೆಕ್ಕೊಳ್ಳೋಣ ಅಂತೇಳಿ, ಏಕೆಂದರೆ ಫ್ರೆಶ್ಶಾಗೇ ಇತ್ತು ಫೋಟೋದಲ್ಲೆಲ್ಲ, ಕಳ್ಸಿದ್ದು ಮಾತ್ರ ಚೇಂಜ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಆಲ್ರೆಡಿ ಆಯಿತು. ಹಣೆಗೆಲ್ಲ ಇಟ್ಕೊಂಡು ಕೈ ತೊಳ್ಕೊಂಡು ಹೂವು ತೊಗೊಂಡು ದೇವ್ರ ಮನೆ ಕಡೆ ಹೋಗಬೇಕು. ನಾವು ರೆಂಟ್ ಮನೇಲಿರೋದ್ರಿಂದ ಫೋನ್ ಎಲ್ಲಿ ಇಟ್ಟರೆ ಯಾವ ಥರ ಕ್ಯಾಪ್ಚರ್ ಆಗುತ್ತೆ ಅನ್ನೋದು, ಅಂದರೆ ಫೋಕಸ್ ಮಾಡೋ ಪ್ಲೇಸ್ಗಳಷ್ಟು ಇಲ್ಲ. ಅದಕ್ಕೋಸ್ಕರ ನಾನು ಸೈಡಲ್ಲಿ ಇಟ್ಕೊಂಡಿದ್ದೆ. ಇದನ್ನೆಲ್ಲ ನಾನು ತೋರ್ಸೋಕ್ಕೆ ನಂಗೆ ಇಂಟ್ರೆಸ್ಟ್ ಇರೋಲ್ಲ. ನನ್ನ ಅಕ್ಕ ಸಜೆಸ್ಟ್ ಮಾಡಿದ್ರು, ಅದಕ್ಕೋಸ್ಕರ ಇದನ್ನೆಲ್ಲ ಬೇಗ ಬೇಗ ಓಡಿಸ್ಬಿಡ್ತಾ ಇದ್ದೆ. ಸಜೆಸ್ಟ್ ಮಾಡಿದ್ರು, ಅದಕ್ಕೋಸ್ಕರ ನಾನು ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ ಆ್ಯಂಡ್ ತೋರಿಸ್ತಾ ಇದ್ದೀನಿ ಅಲ್ವಾ. ನಿಜ, ಅವ್ರವ್ರ ಸ್ಟೈಲ್ ಬೇರೆ ಇರುತ್ತೆ, ನಮ್ಮ ಸ್ಟೈಲ್ಗಳು ಬೇರೆ ಇರುತ್ತೆ. ನಾವೇ ಬೇರೆ ಥರ ಮಾಡ್ತೀವಿ, ಅವರೇ ಬೇರೆ ಥರ ಮಾಡ್ತಾರೆ. ಎಲ್ಲರ ಮನೇಲೂ ಒಂದೇ ಥರ ಇರೋದಿಲ್ವಾ? ಹಾಗೆ ಈಗ ನಾನು ಎಣ್ಣೆ ಬಿಟ್ಕೊಂಡು, ಬಟ್ ಭಕ್ತಿಯಿಂದನೇ ಬೇಡ್ಕೊಂಡೆ. ಅದ್ರ ಪಾಡ್ಗೆ ಅದು ವೀಡಿಯೋ ಓಡ್ತಿರುತ್ತೆ, ನಾನು ಅದ್ರ ಕಡೆ ಗಮನ ಕೊಟ್ಟಿರಲ್ಲ. ಭಕ್ತಿಯಿಂದ ಬೇಡ್ಕೊಂಡು ನಮ್ಮ ಮನೆಯವ್ರಿಗೆಲ್ಲ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಬೇಡ್ಕೊಂಡು ದೀಪ ಹಚ್ಕೊಂಡು ದೇವ್ರ ಕೆಲಸನ ಮುಗಿಸ್ಕೊಂಡೆ. ನಾಳೆ ಇಲ್ಲಾಂದರೆ ನಾಳಿದ್ದು ಅಪ್ಲೋಡ್ ಮಾಡ್ತೀನಿ. ತುಂಬ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗೋಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅದು ವ್ಲಾಗ್ ಪೂರ್ತಿ ಅದೇ ವಿಷಯ ಆಗಿರುತ್ತೆ. ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ವ್ಲಾಗ್ 2 ಅಂತ ನನಗೊಂದು ಕಾಮೆಂಟ್ ಹಾಕಿ. ಹಾಕಲಿಲ್ಲ ಅಂದರೂ ನಾನು ಹಾಕೇ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಆದರೂ ಒಂದು ಕ್ಯೂರಿಯಾಸಿಟಿಗೆ ಹೇಳಿದೆ ಅಷ್ಟೇ. ಪೂಜೆ ಮಾಡಿ ಸ್ವಲ್ಪ ಹೊತ್ತು ನೆಮ್ಮದಿ ಕೂತ್ಕೊಂಡ್ರೆ ಅದರಲ್ಲಿ ಸಿಗೋ ನೆಮ್ಮದಿನೇ ಬೇರೆ. ಮನೇಲಿ ಕಡ್ಡಿ ಬೆಳಗಿ ದೀಪ ಹಚ್ಚಿದ್ರೆ ಅದು ಆ ನೆಮ್ಮದಿ ಇದೆಯಲ್ಲ, ಅದು ಎಷ್ಟೇ ನೋವಿದ್ರೂ ಮರೆಸ್ಬಿಡುತ್ತೆ. ಆ ಕ್ಷಣಕ್ಕೆ ಮರೆಸುತ್ತೆ. ದೀಪ ಹಚ್ಚುವಾಗ ಮನಸ್ಸು ರಿಲ್ಯಾಕ್ಸ್ ಅನಿಸುತ್ತೆ. ಆಮೇಲಿಂದ ಅದೇ ಹಣೆಬರ, ಅದೇ ಯೋಚನೆ, ಅದೇ ತಲೆನೋವು. ಯೂಶ್ವಲಿ ಎಲ್ಲರ ಮನೇಲೂ ಅದಿರುತ್ತೆ, ನಮ್ಮ ಮನೇಲೇ ಅಂತಲ್ಲ. ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ ಅಂತಲೂ ಹೇಳೋದಿಲ್ಲ. ಸಂಸಾರ ಅಂದಮೇಲೆ ಎಲ್ಲ ಕಡೆಯೂ ಇರುತ್ತೆ ಅಲ್ವಾ. ಭಗವಂತ ಅದನ್ನೆಲ್ಲ ಆದಷ್ಟು ಬೇಗ ಕ್ಲಿಯರ್ ಮಾಡಲಿ, ಎಲ್ಲರ ಮುಖದಲ್ಲೂ ನಗು ಬರಲಿ, ಸದಾ ನಗುತ್ತಾ ಇರಲಿ ಅಷ್ಟೆ. ಜೀವನ ಇರೋದೇ ಒಂದಲ್ವಾ, ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗಿರೋಣ. ಈಗ ಆಲ್ರೆಡಿ ನಾನು ಎಲ್ಲ ಆಯಿತು, ಹೊಸ್ಲುದು ನಾನು ಎಲ್ಲ ಆದಮೇಲೆ ಫೋಟೋ ತಗೋತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗ ಎದ್ದು ಬಂದುಬಿಟ್ಟಿದ್ದಾನೆ. ಕರೆಕ್ಟಾಗಿ 1 ಅವರ್ ನಿದ್ದೆ ಮಾಡ್ಕೊಂಡು ಎದ್ದ ಅಷ್ಟೇ, ಭಾರಿ ಸಾಧನೆ ಮಾಡಿ ಎದ್ದಿರೋದು. ಈಗ ಬಂದು ದೇವರಿಗೆ ಅವನು ಅಡ್ಡ ಬೀಳ್ತಾ ಇದ್ದಾನೆ. ಇವೆಲ್ಲ ಬುದ್ಧಿ ಚೆನ್ನಾಗಿದೆ ಅವನದು, ದೇವ್ರ ವಿಷಯದಲ್ಲಿ ಸ್ವಲ್ಪ ಎತ್ತಿದ ಕೈ. ಇಲ್ಲೇ ಯಲ್ಲಮ್ಮ ತಾಯಿ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ಬಟ್ ಆಲ್ರೆಡಿ ಎಷ್ಟು 11:30 ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಕ್ಲೋಸ್ ಮಾಡಿಬಿಟ್ಟಿದ್ರು, ವಾಪಸ್ ಬಂದ್ವಿ. ಇವಾಗ ಅಂಗಡಿಗೆ ಹೋಗ್ಬೇಕಿತ್ತಾ, ಅಂಗಡಿಗೆ ಹೋಗ್ಬಿಟ್ಟು ಏನು ತೊಗೋಬೇಕಿತ್ತು, ಅದಕ್ಕೋಸ್ಕರ, ಸಾರಿ ಆಲೂಗಡ್ಡೆ ತೊಗೋಬೇಕಿತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಅಲ್ಲೆಲ್ಲ ನೋಡಿ ಎಷ್ಟು ಆವಾಗೆಲ್ಲ ನಾವೆಲ್ಲ ತಿಂತಿದ್ವಲ್ಲ, ನಿಮ್ಗೆ ನೆನಪಿದ್ಯಾ? ಇದೆಲ್ಲ ಅಲ್ಲಿ ಸಿಗುತ್ತೆ.
ನೋಡ್ಲಿಕ್ಕೆ ಒಂಥರ ಖುಷಿ ಆಯಿತು, ಅದಕ್ಕೆ ನಾನು ಒಂದು ಕ್ಲಿಪ್ ಕ್ಯಾಪ್ಚರ್ ಮಾಡಿಕೊಂಡೆ. ಆವಾಗಿನ ಕಾಲದ ತಿಂಡಿ ಎಲ್ಲ ಇದ್ದಾವೆ, ಸಣ್ಣ ಸಣ್ಣ ಜಾಮೂನು ಅದು ಇದು ಅಂತೆಲ್ಲ. ಇವಾಗ ಮನೆಗೆ ಬಂದು ಅಡುಗೆಗೆ ರೆಡಿ ಮಾಡಿಕೊಂಡೆ. ಇದೇ ಹಣೆ ಬರ ಗುರು, ಬೆಳಗ್ಗೆ ಏಳು ಮಾಡು, ಮಧ್ಯಾಹ್ನ ಏಳು ಮಾಡು. ಇವತ್ತು ನಾನು ಹೆಸ್ರು ಕಾಳು ಮತ್ತು ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಹೀರೆಕಾಯಿ ಇದೆಲ್ಲ ಮಿಕ್ಸ್ ತರಕಾರಿ ಹಾಕಿ ಹುಳಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಸಾಂಬಾರೇ, ಹೆಸ್ರು ಕಾಳು ಹುಳಿ ಆಯಿತಾ. ಇದನ್ನೆಲ್ಲ ಕಟ್ ಮಾಡಿಟ್ಕೊಂಡು ಮಾಮೂಲಿ ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಬಿಟ್ಕೊಂಡು ಮಿಕ್ಸ್ ತರಕಾರಿ ಎಲ್ಲ ಹಾಕ್ಕೊಂಡು, ಅಂದರೆ ಹುಣ್ಸೆಹಣ್ಣು ಹಾಕಬೇಕು. ಹುಣ್ಸೆಹಣ್ಣು ಸ್ವಲ್ಪ ಒಂದು ಇಂಚಷ್ಟು ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ. ಹೆಸರು ಕಾಳು ಮತ್ತು ಮಿಕ್ಸ್ ತರಕಾರಿ, ಮನೇಲಿ ಯಾವುದೇ ತರಕಾರಿ ಇದ್ದರೂ ಓಕೆ, ಅದನ್ನೆಲ್ಲ ಹಾಕ್ಕೊಂಡು ಹಸಿ ತೆಂಗಿನಕಾಯಿ ತುರಿ, ಹಸಿ ಏನು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಟೊಮೆಟೊ ಇದನ್ನಿಷ್ಟು ರುಬ್ಕೊಂಡು ಒಗ್ಗರಣೆ ಇಟ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಹೆಸರುಕಾಳು ಹುರ್ಕೊಂಡೇ ಮಾಡ್ಕೋಬೇಕು, ಅಂದರೆ ಶೀತ ಆಗೋದಿಲ್ಲ. ಮಕ್ಕಳೆಲ್ಲ ತಿನ್ನೋದ್ರಿಂದ ಹೆಸರುಕಾಳು ಹುರಿದ್ರೆ ಶೀತ ಆಗೋದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಈಗೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ತರಕಾರಿ ಎಲ್ಲ. ಎಲ್ಲರೂ ಹೇಗಿದ್ದೀರಾ? ಯಾರೂ ಸಾರಿ, ಹೊರಗಡೆ ಯಾರೋ ಬಂದಿದ್ದರು, ಅದಕ್ಕೋಸ್ಕರ ನಾನು ನೋಡ್ಲಿಕ್ಕೆ ಹೋಗಿದ್ದೆ, ಅದಕ್ಕಾಗಿ ಕಟ್ಟಾಯಿತು. ಇವಾಗ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ನಾವು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. ಟೈಮ್ ಆಲ್ರೆಡಿ 1:30 ಆಯಿತು, ಇನ್ನೂ ಅಡುಗೆ ಆಗಿಲ್ಲ ಇವತ್ತು. ಎಷ್ಟೇ ಬೇಗ ಎದ್ದು ಕೆಲಸ ಶುರು ಮಾಡಿಕೊಂಡ್ರು ಏನಂತ ಗೊತ್ತಿಲ್ಲ, ಎಷ್ಟೇ ಬೇಗ ಬೇಗ ಮಾಡಿಕೊಂಡ್ರು ಟೈಮ್ ಆಗಿಬಿಡುತ್ತೆ. ಒಂದೊಂದು ಸಲ 1 ಗಂಟೆಗೆ ಅಡುಗೆ ಮುಗಿಸ್ಕೊಂಡಿರ್ತೀನಿ. ಈಗ ಸ್ವಲ್ಪ ಮೈಗೆ ಹುಷಾರಿಲ್ಲದೆ ಇರೋದ್ರಿಂದ ಫಾಸ್ಟಾಗಿ ಮಾಡಿಕೊಂಡೆ, ಹಾಗೋ ಹೀಗೋ ಟೈಮು ಜಾರುತ್ತೆ. ಅಂದರೆ ದೇವ್ರ ಹತ್ರ ಸ್ವಲ್ಪ ಅಪ್ಲಿಕೇಶನ್ ಜಾಸ್ತಿ ಹಾಕುವಾಗ ಟೈಮ್ ಆಗೋಯಿತು. ಮತ್ತು ಈ ಬುಧವಾರ ಯಲ್ಲಮ್ಮ ತಾಯಿ ಉತ್ಸವ ಇದೆ, ಅವತ್ತು ನಾನೆಲ್ಲನೂ ಅಪ್ಡೇಟ್ ಮಾಡ್ತೀನಿ, ಎಷ್ಟು ಚೆಂದ ಮಾಡ್ತಾರೆ ಹಬ್ಬ ಅಂಥೇಳಿ. ಅಂದರೆ ನಮಗೆ ಒಂಚೂರು ಬೇಜಾರಿತ್ತು, ಆ ಮನೆಗೆ ಹೋಗ್ಬಿಟ್ರೆ ಈ ಹಬ್ಬ ಈ ಸಲ ಮಾಡದೇ ಇರೋಂಗೆ ಆಗುತ್ತಲ್ಲ. ಅಂದರೆ ಮಾಡದೇ ಇರೋಂಗೆ ಈ ಏರಿಯಾದಲ್ಲಿದ್ದಾಗಲೇ ಅದು ಬೇರೆ ಥರ, ಆ ಏರಿಯಾದಲ್ಲಿದ್ದಾಗಲೇ ಅದು ಬೇರೆ ಥರ ಫೀಲ್ ಕೊಡುತ್ತೆ. ಅದಕ್ಕೋಸ್ಕರ ತುಂಬ ಒಂಥರ ಜಾತ್ರೆ ಥರ ಆಗುತ್ತೆ ಈ ಏರಿಯಾದಲ್ಲಿ. ನಾನು ನಿಮಗೆ ಅದನ್ನೆಲ್ಲ ತೋರಿಸ್ತೀನಿ ವ್ಲಾಗ್ನಲ್ಲಿ, ಎಷ್ಟು ಸೂಪರಾಗಿ ಕಾಣಿಸುತ್ತೆ ಅಂತ. ಇಲ್ಲಿ ಈ ಸೈಡ್ ಅಂದರೆ ಮದ್ದೂರು ಸೈಡಲ್ಲಿ, ಅಂದರೆ ಈ ಏರಿಯಾಗಳ ಸೈಡಲ್ಲೆಲ್ಲ ಹಬ್ಬ ಹರಿದಿನ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೋಡೋಕೆ ಕಣ್ಣು ಸಾಲೋದಿಲ್ಲ. ಹೆಣ್ಮಕ್ಳೆಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಎಲ್ಲ ಕಡೆಯೂ ಚೆನ್ನಾಗಿರುತ್ತೆ. ಬಟ್ ನಂಗೆ ಗೊತ್ತಿಲ್ಲ, ಇಲ್ಲಿ ತುಂಬ ಇಷ್ಟ ಆಗುತ್ತೆ. ನಾವಿವಾಗ ಹೊಸ ಮನೆಗೆ ಹೋದಾಗ ಅಲ್ಲೊಂದು ಸ್ವಲ್ಪ ಸೈಲೆನ್ಸ್ ಜಾಸ್ತಿ, ಅಷ್ಟು ಜನ ಇದು ಮಾಡ್ಕೊಳ್ಳಲ್ಲ, ಹೊರಗಡೆ ಬರೋದಾಗಲಿ ಅದೆಲ್ಲ. ನಾನು ಒಳಗಡೆ ಇರ್ತೀನಿ ಹಾಗಂತಲ್ಲ, ಒಂಥರ ಈ ಹಬ್ಬದ ಕಳೆ ಬರೋದು ಈ ಏರಿಯಾದಲ್ಲಿ, ಅದೊಂದು ಮಿಸ್ ಮಾಡ್ಕೊತೀನಿ ಈ ಏರಿಯಾನ ತುಂಬ. ನನ್ನ ಅಕ್ಕಪಕ್ಕದ ಮನೆಯವರೆಲ್ಲನೂ ಅದೇ ಬೇಜಾರು ಮಾಡ್ಕೊತಾರೆ, ಮಿಸ್ ಮಾಡ್ಕೋತೀವಿ ನಿನ್ನನ್ನು ಅಂತ ಹೇಳ್ತಿರ್ತಾರೆ. ಇಲ್ಲ, ಆ ಪಕ್ಕದ ಮನೆ ಅಕ್ಕ ಇದ್ದಾರೆ ಅವರು, ಸ್ವಲ್ಪ ಫೀಲ್ ಆಗುತ್ತೆ ಬಿಟ್ಟು ಹೋಗ್ತೀವಲ್ಲ ಅಂಥೇಳಿ. ನಾನು ಮದುವೆ ಆಗಿ ಬಂದಾಗಿಂದನೂ ಇದೇ ಮನೇಲಿದ್ದಿದ್ದು.
ಆ ಮನೆ ಪರ್ಚೇಸ್ ಮಾಡಿ ಇವಾಗ ಆಲ್ಟ್ರೇಷನ್ ಮಾಡಿಸ್ಕೊತಾ ಇರೋದು. ಹಾಗಾಗಿ ಸ್ವಲ್ಪ ಅಟ್ಯಾಚ್ಡ್ ಈ ಮನೆಗೆ ತುಂಬ. ಫಸ್ಟ್ ನಾನು ಸೇರುವುದು ಬಂದಿದ್ದು ಇದೇ ಮನೆಗೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಅಟ್ಯಾಚ್ಡ್ ಇದ್ದೀನಿ, ಜಾಸ್ತಿ ಫೀಲ್ ಆಗುತ್ತೆ. ನೋಡುವ, ಎಲ್ಲ ಮನಸ್ಸು ಮನುಷ್ಯರು ಜಾಗ ಎಲ್ಲ ಚೇಂಜ್ ಆದ್ರೇ ಅಲ್ವಾ ಮನುಷ್ಯ ಬೆಳೆಯೋಕ್ಕಾಗೋದು. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ನಮ್ಮದು ಅಂತ ಒಂದು ಸ್ವಂತ ಮನೆ ಇದ್ದರೆ ಅದ್ರ ಬೇರೆ ಲೆವೆಲ್ಲೇ ಬೇರೆ ಇರುತ್ತೆ. ಹಾಗಂತ ಇದನ್ನೇ ನಾವು ಬಾಡಿಗೆ ಮನೆ ಅಂತಲೂ ಏನು ನೆಗ್ಲೆಕ್ಟ್ ಮಾಡ್ತಿರ್ಲಿಲ್ಲ. ಇದು ನಮ್ಮ ಸ್ವಂತ ಮನೆಯೇ. ಎಲ್ಲರೂ ಚೆನ್ನಾಗಿದ್ರು, ಅಕ್ಕಪಕ್ಕದವರೆಲ್ಲರೂ ಚೆನ್ನಾಗಿದ್ದಾರೆ, ಈಗಲೂ ಚೆನ್ನಾಗಿದ್ದಾರೆ. ಬಟ್ ಮಿಸ್ ಮಾಡ್ಕೊತೀನಿ. ಈ ಹಬ್ಬ ಹರಿದಿನಗಳು ಬಂದರೆ ತುಂಬ ಮಿಸ್ ಮಾಡ್ಕೊತೀನಿ. ಅದ್ರ ವೈಬು ಬೇರೆ ಥರನೇ ಇರುತ್ತೆ, ನೆಕ್ಸ್ಟ್ ಲೆವೆಲ್ ವೈಬು. ಈಗ ನನ್ನ ಮಗಳು ನಾಳೆ ಅವನು ಊರಿಗೆ ಹೋಗೋದ್ರಿಂದ ಅವಳಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳಿಬಿಟ್ಟು ನಾವು ಯೂನಿಫಾರ್ಮ್ ಬಿಚ್ಚಲಿಲ್ಲ. ನೀರು ಚೆನ್ನಾಗಿ ಕಾದಿದೆ ಸೋಲರಲ್ಲಿ, ಅಮ್ಮ ಬಂದು ಮಾಡಿಸ್ತಾರೆ ಅವಳಿಗೆ, ನಾನು ಅಡುಗೆ ಮಾಡ್ಕೊತೀನಿ. ಅದಕ್ಕೋಸ್ಕರ ಇನ್ನೇನು ವಾಶ್ ಮಾಡೋದಲ್ವ ಅಂತ ಹೇಳಿಬಿಟ್ಟು ಅದೇ ಡ್ರೆಸ್ಸಲ್ಲಿ ಬಿಟ್ಟಿದ್ವಿ. ಚೆನ್ನಾಗಿ ಓದ್ತಾಳೆ ನನ್ನ ಮಗಳು. ನನ್ನ ಮಗಳಿಗೆ ಅವ್ರ ಮ್ಯಾಮ್ನ ತುಂಬ ಮಿಸ್ ಮಾಡ್ಕೋತಾಳೆ. ನಮ್ಮನ್ನು ಕೇಳ್ತಾಳೆ ಇಲ್ವೋ, ಅವ್ರ ಮ್ಯಾಮ್ನ ನಿದ್ದೆಗಣ್ಣಲ್ಲಿ ಒಂದು ಸಲನಾದರೂ ಕೇಳ್ತಾಳೆ. ಅವ್ರ ಅದೃಷ್ಟ ಅನಿಸುತ್ತೆ ಅದು. ಈಗ ಆಯಿತು, ಎಲ್ಲ ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಳ್ಳೋಣ. ಇಷ್ಟು ಹುಣ್ಸೆಹಣ್ಣು ಬೇಕು ಅಂದರೆ ಹುಳಿ ಹುಳಿ ಆಗಿದ್ದರೆ ಅದು ಸಾಂಬಾರು ಚೆನ್ನಾಗಿರುತ್ತೆ. ಹೆಸ್ರು ಕಾಳು ಸಾಂಬಾರು ಆಗಿರೋದ್ರಿಂದ ಸಾಂಬಾರು ಅನ್ನಲ್ಲ ನಾನು, ಹೆಸ್ರು ಕಾಳು ಹುಳಿ ಅಂತಲೇ ಅನ್ನೋದು. ನಿಮ್ಮ ಹೇಗೆ ಅನಿಸುತ್ತೋ ಹಾಗೆ ನೀವು ಕರ್ಕೋಬೋದು. ಈಗ ಆಲ್ರೆಡಿ ಅದು ವಿಜಿಲ್ ಕೂಗಿದೆ. ಒಂದು 4ರಿಂದ 5 ವಿಜಿಲ್ ಕೂಗಿಸ್ಕೊಂಡೆ, ಯಾಕೆಂದರೆ ಬೇಯೋದಿಲ್ಲ ಅದಕ್ಕೋಸ್ಕರ. ಇದು ಮಾರ್ನಿಂಗು 8 ಓ ಕ್ಲಾಕಲ್ಲಿ ವಾಶ್ ಮಾಡಿರೋ ಬಟ್ಟೆ ಒಣಗಾಕೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಇವಾಗ ನಾನು ಅದನ್ನು ಒಣಗಾಕ್ಬಿಡೋಣ ಅಂತ ಬಂದಿದ್ದೆ. ಅಲ್ಲಿ ಕೆಳಗಡೆ ಅಮ್ಮ ಸ್ನಾನ ಮಾಡಿಸಿ ಚಿನ್ನಿಗೆ ಬಟ್ಟೆ ಹಾಕ್ತಿದ್ರು. ಇದೊಂದು ಕೆಲಸ ಏನಕ್ಕೆ ಬಾಕಿ ಅಂತ ಹೇಳ್ಕೊಂಡು ಈ ಕೆಲಸನೂ ಕಂಪ್ಲೀಟ್ ಮಾಡಲಿಕ್ಕೆ ಅಂತ ಬಂದೆ. ಇದನ್ನೆಲ್ಲ ಒಣಗಾಕ್ಬಿಟ್ಟು ನೆಕ್ಸ್ಟ್ ಏನಿಲ್ಲ, ಸ್ವಲ್ಪ ಮಟ್ಟಿಗೆ ಸುಸ್ತಾಗುತ್ತೆ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಜವಾಬ್ದಾರಿ ಅನ್ನೋದು ಬೆನ್ನಿಗೆ ಹಾಕೊಂಡ್ಮೇಲೆಲ್ಲ ಮಾಡಲೇಬೇಕಾಗುತ್ತೆ, ಮಾಡೋಣ. ಇವಾಗ ನೀಟಾಗೆಲ್ಲ ಒಣಗಾಕೋತಾ ಇದ್ದೀನಿ. ವಾಲ್ ತಿರುಗಿಸ್ಕೊಂಡು ಇನ್ನು ಕೆಳಗಡೆ ಇಳಿದ್ರೆ ನೆಕ್ಸ್ಟ್ ಡೇ ನೀನು ಮಾರ್ನಿಂಗ್ ಬರೋದು ಮೇಲೆ ಬಟ್ಟೆ ಎತ್ಕೊಳಕ್ಕೆ, ಏಕೆಂದರೆ ಅವ್ರು ನೀಟಾಗಿ ಒಣಗಿರ್ಬೇಕಲ್ವ. ಆಲ್ರೆಡಿ ಮಿಷಿನಲ್ಲಿ ಡ್ರೈ ಆಗಿರುತ್ತೆ, ಅದೇನು ಗಾಳಿ ಬಂದರೆ ಜಾಸ್ತಿ ಅದೇ ಒಣಗೋಗ್ಬಿಡುತ್ತೆ, ಬಿಸಿಲೂ ಅವಶ್ಯಕತೆ ಇರೋದಿಲ್ಲ. ನೋಡಿ ನಮ್ಮ ಕೆಲಸದ ಪಾಡು ನೋಡಿ ಹೇಗಿದೆ ಅಂತ. ಕೆಳಗಡೆ ಬಂದೆ, ಇವಾಗ ಸಾಂಬಾರು ಆಲ್ರೆಡಿ ಕುದ್ದಿ ರೆಡಿ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಹೆಂಗೆ ಬೇಕೋ, ಈಗ ರೊಟ್ಟಿಗೆ ದೋಸೆಗೆಲ್ಲ ಬೇಕು ಅಂದರೆ ಮಸಾಲೆನೇ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡು ಹಾಕೋಬೇಕು. ಸಾಂಬಾರು ಬೇಕು ಅಂದರೆ ನೀರು ಹೆಚ್ಚಿಸ್ಕೋಬೋದು, ಚೆನ್ನಾಗಾಗುತ್ತೆ ಟೇಸ್ಟು. ಇದಾಗಿದೆ vlog. Thank you so much.